ಇವತ್ತಿನ ಹೋರಾಟದ ಬೇಡಿಕೆ ಏನಂದರೆ, ಈ 2-3 ವರ್ಷದಿಂದ, 3-4 ವರ್ಷದಿಂದ ಸತತ ಸಮಯ ಬಿಟ್ಟು ಸಮಯ ಮಳೆ ಬರ್ತಾ ಇದೆ ಅಥವಾ ಮಳೆ ಹೋಗ್ತಾ ಇದೆ. ಆದ್ದರಿಂದ ಈ ನೆಟೆ ರೋಗ ಬಂದಿದೆ, ಮಂಜು ಬಿದ್ದಿದೆ, ಆಮೇಲೆ ಗಾಳಿಯಿಂದ ಹಾಳಾಗಿದೆ. ಇದಕ್ಕೆ ನಿಸರ್ಗದಿಂದ ಅದನ್ನು ತಡಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ವಿಜ್ಞಾನಿಗಳು ಸಂಶೋಧನೆ ಮಾಡಬೇಕು, ತಡಿಲಿಕ್ಕೆ ಪ್ರಯತ್ನ ಮಾಡಬೇಕು, ಅದು ಒಂದೇ ದಾರಿ. ಆದರೆ ಈಗ ತಡಿಲಿಲ್ಲ. ಸುಮಾರು 1,89,000 ಹೆಕ್ಟರ್ನಲ್ಲಿ ಹಾನಿಯಾಗಿದೆ ಅಂತ ಸರ್ಕಾರದವ್ರು ಹೇಳ್ತಾರೆ. ಆದರೆ ನಾವು ರೈತರೇನು ಹೇಳ್ತಾ ಇದ್ದೀವಿ, 4 ಲಕ್ಷ ಹೆಕ್ಟರಲ್ಲಿ ಹಾನಿಯಾಗಿದೆ. ಎಷ್ಟೇ ಇರಲಿ, ನೀವು 1,89 ಲಕ್ಷಕ್ಕೆ ಸರ್ವೆ ಮಾಡಿರಿ, ಕೊಡ್ತೀನಂತ ಹೇಳಿರಿ ಕಲಬುರಗಿನಲ್ಲೇನೆ, ಮತ್ತು ಬೆಂಗಳೂರಲ್ಲಿ ಕೂಡ ಹೇಳಿರಿ ಕೊಡ್ತೀನಿ ನಾವು ಪರಿಹಾರ ಅಂತ. ಆದರೆ ಇನ್ನೂವರೆಗೆ ಪರಿಹಾರದ ಬಗ್ಗೆ ಅವ್ರು ಮಾತಾಡ್ತಾ ಇಲ್ಲ. ಅದಕ್ಕೆ ಕೂಡಲೇ ಪರಿಹಾರ ಕೊಡಬೇಕು. ಇದು ಮೊದಲನೇ ನಮ್ಮ ಒತ್ತಾಯಪೂರ್ವಕದ ಬೇಡಿಕೆ. ಎರಡನೇದು, ಎಲ್ಲ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಬೆಲೆ ಜಾಸ್ತಿ ಆಗ್ತದೆ. ತೊಗರಿ ಬೆಲೆ ನಮ್ಮ ಜಿಲ್ಲೆಯಲ್ಲೇ ಈ ಜೂನ್ ತಿಂಗಳವರೆಗೂ 12,000 ರೂಪಾಯಿ ಕ್ವಿಂಟಲ್ ಮಾರ್ತೀವಿ, 12,500 ರೂಪಾಯಿ ಕ್ವಿಂಟಲ್ ಮಾರ್ತೀವಿ. ಆದರೆ ಈಗ ನಾವು ರಾಶಿ ಮಾಡಿದಾಗ 6,000ಕ್ಕೆ ಬೆಲೆ ಬಂದಿದೆ. ಇದಕ್ಕೆ ಕಾರಣ ಏನು ಹುಡುಕೋದು ಅವಶ್ಯಕತೆ ಇಲ್ಲ. ಸರ್ಕಾರದವರು ನೀವು APMCನಲ್ಲಿ 12,000 ಬೆಲೆಗೆ ಬಂದರೆ ಮಾರಾಟ ಮಾಡಿರಿ, ಇಲ್ಲ ಮಾಡಬೇಡ್ರಿ ಅಂತ ಹೇಳ್ಬೋದು. ಇಲ್ಲ ಅಷ್ಟನ್ನು ನಮಗೆ ಪರಿಹಾರ ಕೊಡಬೇಕು. ಇಲ್ಲ ಅಂದರೆ ಬೆಳೆಗಾರರೆಲ್ಲರೂ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇದೆ.
ಜಿಲ್ಲಾ ರೈತ ಹೋರಾಟ ಸಮಿತಿ ವತಿಯಿಂದ ಐತಿಹಾಸಿಕವಾದಂಥ ಒಂದು ಹೋರಾಟ ರೈತರ ಜೊತೆಯಾಗಿ ಮತ್ತು ವಿವಿಧ ಎತ್ತಿನ ಬಂಡಿಗಳು ಮತ್ತು ಟ್ರ್ಯಾಕ್ಟರ್ಗಳ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ನೀಡುವ ನಿಟ್ಟಿನಲ್ಲಿ ಮತ್ತು ಈ ಹಿಂದೆ ರೈತರಿಗೆ 2023-24 ಸಾಲಿನಲ್ಲಿ ನೆಟೆ ನಡೆದಂಥ ಸಂದರ್ಭದಲ್ಲಿ ಏನು ಪರಿಹಾರ ನೀಡಲಾಗಿತ್ತು. ಆದರೆ ಈ ವರ್ಷ ಸುಮಾರು 4 ಲಕ್ಷ ಹೆಕ್ಟರ್ವರೆಗೆ ಏನು ರೈತರ ಒಂದು ತೊಗರಿ ಬೆಳೆ ಹಾನಿಯಾಗಿದ್ದು, ಆ ರೈತರಿಗೆ ಪರಿಹಾರ ಇನ್ನುವರೆಗೆ ಸಿಕ್ಕಿಲ್ಲ. ಆದ್ದರಿಂದ ಕೂಡಲೇ ರೈತರಿಗೆ ಪರಿಹಾರವನ್ನು ನೀಡುವಂತೆ ಕಲಬುರಗಿ ಜಿಲ್ಲೆಗೆ 800 ಕೋಟಿ ರೂಪಾಯಿ ಒಂದು ಪ್ಯಾಕೇಜ್ ರೂಪದಲ್ಲಿ ಪರಿಹಾರ ನೀಡಬೇಕು ಮತ್ತು ರೈತರ ಬೆಂಬಲ ಬೆಲೆಯಾಗಿ ಸುಮಾರು 10,000 ರೂಪಾಯಿ ನಿಗದಿ ಮಾಡಬೇಕು. ಬೆಳೆ ವಿಮೆಯಲ್ಲಿ ವ್ಯತ್ಯಾಸ ಏನಾಗಿದೆ ಅದು ವ್ಯತ್ಯಾಸವನ್ನು ಸರಿಪಡಿಸಿ ನ್ಯಾಯ ಕೊಡಿಸಬೇಕು ಮತ್ತು ಏನು ರೈತರ ವಿಮಾ ಏನಿದೆ ನೇರವಾಗಿ ಸರ್ಕಾರದಲ್ಲೇ ತುಂಬಿಸಿ ಸರ್ಕಾರದ ವಿಮಾ ಕಂಪನಿ ಮುಖಾಂತರ ರೈತರಿಗೆ ವಿಮೆ ಕೊಡಿಸಬೇಕು. ಮುಂದೆ ಇಂಥ ತೊಗರಿಗೆ ಹಾನಿಯಾಗುವಂಥ ನೆಟೆ ರೋಗದಂಥವು ಮುಂದಿನ ವರ್ಷ ಬರದಂತೆ ತಡಿಬೇಕೆನ್ನುವಂಥ ವಿವಿಧ ಬೇಡಿಕೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ಕಲಬುರಗಿ ನಗರದ ನಮ್ಮ ವೀರಶೈವ ಕಲ್ಯಾಣ ಮಂಟಪದಿಂದ ಜಗತ್ ಸರ್ಕಲ್ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ನಾವು ಒಂದು ಅನಿರ್ದಿಷ್ಟ ಕಾಲವರೆಗೆ ಹೋರಾಟವನ್ನು ನಮ್ಮ ರೈತರು ತಂದಂಥ ರೊಟ್ಟಿ ಬುತ್ತಿ ಮತ್ತು ಪುಂಡಿ ಪಲ್ಯ ಬಿಚ್ಚಿ ಊಟ ಮಾಡಿ ಅಲ್ಲೇ ಕೂಡ್ತೀವಿ. ಈಗಾಗಲೇ ಸದನ ಪ್ರಾರಂಭ ಆಗಿದೆ. ನಮ್ಮ ರೈತರಿಗೆ ಏನು ಪರಿಹಾರ ಘೋಷಣೆ ಮಾಡುವವರಿಗೂ ಕೂಡ ನಾವು ಆ ಒಂದು ಅನಿರ್ದಿಷ್ಟವಾದಂಥ ಹೋರಾಟವನ್ನು ಮುಂದುವರಿಸ್ತೀವಿ.
ಈಗಾಗಲೇ ರೈತರು ಸಾಕಷ್ಟು ನಷ್ಟವನ್ನು ಅನುಭವಿಸ್ತಿದ್ದಾರೆ. ಈ ಸುಮಾರು 8-10 ವರ್ಷಗಳಿಂದ ಕೂಡ ಈ ತೊಗರಿ ಬೆಳೆಯನ್ನು ಹಾಳಾಗ್ತಾ ಬಂದಿದೆ. ಆದರೆ ಈ ವರ್ಷ ನೆಟೆ ರೋಗದಿಂದ ಬಹಳ ಹಾಳಾಗಿದೆ. ಆಮೇಲೆ ಇನ್ಶೂರೆನ್ಸ್ ಕಂಪನಿಯವರು ಕೂಡ ಅವರು ಇನ್ಶೂರೆನ್ಸನ್ನು ಪ್ರೈವೇಟಾಗಿ ಮಾಡ್ತಾ ಇದ್ದಾರೆ. ಅದರಿಂದ ಸರಿಯಾದ ಪ್ರಮಾಣದಲ್ಲಿ ನಷ್ಟವನ್ನು ಭರಿಸಿಲ್ಲ. ಈಗ ಕೆಲವೇ ರೈತರಿಗೆ ಅದರ ಲಾಭವನ್ನು ಕೊಟ್ಟಿದ್ದಾರೆ. ಇನ್ನು ಮಾರ್ಚ್ ತಿಂಗಳು ಸಹಿತ ಬಿಡುಗಡೆ ಮಾಡಬೇಕು. ಆಮೇಲೆ ಅವರು ಕಟಾವು ಏನು ಮಾಡಿದಾರ, ಆ ಕಟಾವು ಒಂದು ಕರೆಕ್ಟಾಗಿ ಮಾಡಿಲ್ಲ. ಅದರ ಸಲುವಾಗಿ ಅದು ಮತ್ತೊಮ್ಮೆ ಪರಿಶೀಲಿಸಿ ಜಾಯಿಂಟ್ ಡೈರೆಕ್ಟರ್ ಆಗಲಿ ಮತ್ತು ಸಂಬಂಧಪಟ್ಟ ಕೃಷಿ ಇಲಾಖೆಯಿಂದಾಗಲಿ ಇನ್ನೊಮ್ಮೆ ಅದನ್ನು ಸರಿಪಡಿಸಿಕೊಳ್ಳಬೇಕು. ಆಮೇಲೆ ತೊಗರಿಗೆ ಮಾರ್ಕೆಟ್ನಲ್ಲಿ 6,000ರಿಂದ 7,000 ಒಂದು ಧಾರಣೆ ಇದೆ. ಇದರಲ್ಲಿ ಈಗ ತೊಗರಿ ಬೆಳೆಯನ್ನೇನು ಬೆಳೀತಿದ್ದೇವೆ, ಅದರ ಖರ್ಚು ವೆಚ್ಚ, ಬೀಜ, ರಸಗೊಬ್ಬರ ಇನ್ನಿತ್ಯಾದಿ ವೆಚ್ಚಗಳು ಹಾಗೂ ಆಳು ಕೂಲಿ ಇದೆಲ್ಲ ಕಾರ್ಮಿಕ ಖರ್ಚು ಸೇರಿ ಅದು ನಷ್ಟ ಸಹಿತ ಸರಿದೋಗಲ್ಲ. ಅದಕ್ಕಾಗಿ ಸರ್ಕಾರವು, ಇದೇ ಸರ್ಕಾರ ಏನೀಗ ಆಡಳಿತ ನಡೆಸ್ತಾ ಇದೆ, ಇದೇ ಸರ್ಕಾರವು ಇದಕ್ಕಿಂತ ಮುಂಚೆ ಅವರೇ ತೊಗರಿ ಪರಿಹಾರಕ್ಕೆ 70,000 ಪರಿಹಾರ ಕೊಡಬೇಕಂತ ಹೇಳಿ ಮೊದಲು ಮಾಡಿದರು. ಆದರೆ ಮುಖ್ಯಮಂತ್ರಿಯವರು ಸಹಿತ ಇದಕ್ಕಿಂತ ಮುಂಚೆ ಅವರು ಇದರ ಬಗ್ಗೆ ವರದಿಯನ್ನು ತೆಗೆಸಿಕೊಂಡು ನಾನು ನೋಡ್ತೇನೆ ಅಂತ ಹೇಳಿದರು. ಆದರೂ ಕೂಡ ಅವರು ಇದಕ್ಕೆ ಗಮನ ಹರಿಸಿಲ್ಲ. ಈಗಾದರೂ ಇದರ ಬಗ್ಗೆ ಗಮನವನ್ನು ಹರಿಸಿ, ಇದಲ್ಲದೆ ಮುಂದೆ ಸಹಿತ ಈಗೇನು ತೊಗರಿ ಬೆಳೆ ನಷ್ಟ ಆಗ್ತಿದೆ ನೆಟೆ ರೋಗದಿಂದ, ಅದರ ಬೀಜವನ್ನು ಸರಿಯಾಗಿ ರೈತರ ಪರ ಒದಗಿಸಬೇಕು ಮತ್ತು ತಾಂತ್ರಿಕ ಏನು ಲಭ್ಯತೆ ಇದೆ ಅದೆಲ್ಲ ರೈತರ ಗಮನಕ್ಕೆ ತಂದು ಮುಂದೆ ಸಹ ಈ ಬೆಳೆಯನ್ನು ನಷ್ಟವಾಗದಂತೆ ನೋಡಿಕೊಳ್ಬೇಕಂತೇಳಿ ನಾ ಈ ಮೂಲಕ ಹೇಳ್ತಿದ್ದೇನೆ.
ಇವತ್ತಿನ ದಿನ ನಿಮಗೆಲ್ಲ ತಿಳಿದ ಹಾಗೆ ಕಲಬುರಗಿ ಜಿಲ್ಲೆಯ ರೈತ ಸಂಘಟನೆ ವತಿಯಿಂದ ಏನು ತೊಗರಿ ನೆಟು ರೋಗದ ಪರಿಹಾರಕ್ಕೋಸ್ಕರ ಮತ್ತು ಬೆಂಬಲ ಬೆಲೆಗೋಸ್ಕರ ಈ ಒಂದು ಬೃಹತ್ ಪ್ರಮಾಣದ ಎತ್ತಿನ ಬಂಡಿ ಮತ್ತು ಟ್ರ್ಯಾಕ್ಟರ್ಗಳ ಏನು ಹೋರಾಟ ನಡೀತಾ ಇದೆ. ಈ ದುಷ್ಟ ಸರ್ಕಾರ ರೈತರ ಅಹವಾಲನ್ನು ಕೂಡ ಕೇಳದೆ ಈ ಮೊಂಡುತನವನ್ನು ಪ್ರದರ್ಶನ ಮಾಡ್ತಾ ಇದೆ. ನಾವೇನು ಇವ್ರ ಮನೆ ಆಸ್ತಿ ಕೇಳ್ತಾ ಇಲ್ಲ, ಇವ್ರ ಜಾಗೀರ್ದಾರ್ ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇರೋದು ನಮಗೆ ಸಿಗಬೇಕಂತ ಹಕ್ಕು. ಯಾವ 2-3 ವರ್ಷಗಳ ಕಾಲ ಏನು ಜಿಲ್ಲೆಯಲ್ಲಿ ಅತ್ಯಂತ ಪ್ರಮುಖವಾದ ಬೆಳೆ ಏನಾದ್ರೂ ಇದ್ರೆ ಅದು ತೊಗರಿ ಬೆಳೆ. ಆದ್ರೆ ಇವತ್ತಿನ ದಿನ ಅತಿವೃಷ್ಟಿ ಅನಾವೃಷ್ಟಿಯಿಂದ ನೆಟರೋಗದಿಂದ ಸಂಪೂರ್ಣ ತೊಗರಿ ಕೈಕೊಟ್ರು ಕೂಡ ಈ ಒಂದು ಸರ್ಕಾರ ಒಂದು ವರ್ಷ ಕಳೆದ್ರು ಇನ್ನೂ ಕೂಡ ಸಂಪೂರ್ಣ ಪರಿಹಾರ ಕೊಡ್ತಾ ಇಲ್ಲ.
ಯಾವ ರೀತಿ ರೈತರು ನಡೆಸ್ಕೊತಾ ಇದೆ ಸರ್ಕಾರ ಅನ್ನೋದು ಈ ಒಂದು ಇದ್ರ ಮೇಲೆ ಗೊತ್ತಾಗ್ತದೆ.
ಏನದ ತೊಗರಿದು ಪರಿಹಾರ ಹಾಕ್ತೀನಿ ಅಂದ್ರೆ ಹಾಕಿಲ್ರಿ.
ಪರಿಹಾರ ಧನ ಇದ್ ಮಾಡಿ ಅಂತ ಹಾಕಿಲ್ರಿ ಅವ್ರು.
ಹ್ಮ್.
ಎಷ್ಟು ಕ್ವಿಂಟಲ್ಗೆ ಎಷ್ಟು ಕೊಡ್ತಾರೆ? ಹೋಗ್ಯಾರ ತೊಗರಿ ಒಳಗ?
ಈ ಕ್ವಿಂಟಲ್ಗೆ ಈಗ ನಮ್ಗೆ ಬಾರಾರ ಕೊಡ್ಬೇಕ್ರಿ.
ಬಾರ.
ಹಾ.
ಈಗ ಎಷ್ಟು ಕೊಡ್ತಾರೆ?
ಈಗ 6,000 ರೀ.
ಭಾಳ ಲಾಸ್ ಆತ.
ಭಾಳ ಲಾಸ್ ರೀ, ಅರ್ಧಕ್ಕರ್ಧ.
ರೈತರಿಗೆ ಬೆಂಬಲ ಬೆಲೆ 10,000 ರೂಪಾಯಿ ನಿಗದಿ ಮಾಡ್ಬೇಕಂತ ಹೇಳ್ಕರ್ ಪ್ರತಿಭಟನೆ ಬಂದೀವಿ. ಈ ಪ್ರತಿಭಟನೆ 10,000 ನಿಗದಿ ಆಗತನ ಈ ಪ್ರತಿಭಟನೆ ಬಿಟ್ಟು ನಾವು ಕದಲಲ್ಲ. ಇದು ಎಲ್ತನ ಆಗ್ತದೆ, ಎಲ್ತನ ಹೋಗ್ಲಕ್ಕ ಅಲ್ತನ ನಾವು ಪ್ರತಿಭಟನೆ ಮುಂದುವರ್ಸ್ಬೇಕಂತ ಬಂದೀವ್ರಿ.
ಎಷ್ಟು ಬಿತ್ತನೆ ಮಾಡಿ?
ನಂಬಲ್ಲಿ ಹೊನಕಿರಣಿಗೆ ನಮ್ಮೂರು, ನಂಬಲ್ಲಿ ಆಲ್ಮೋಸ್ಟ್ ಈಗ ಗುಲ್ಬರ್ಗ ಡಿಸ್ಟಿಕ್ನಾಗೆ ನಮ್ಮ ಹಳ್ಳಿ ಫೇಮಸ್ ತೊಗರಿ. ಈ ವರ್ಷ ನೆಟೆ ರೋಗ ಹೋಗಿ ನಮ್ದು ಹತ್ರ ಲಾಸ್ ಆಗ್ಯದ್ರಿ, ಅದು ಪರಿಹಾರ ಇಲ್ಲ. ಒಂದು ರೈತರಿಗೆ 6,000 ಇದು ಅದ ರೇಟ್ ಅದ ರೀ. ಗೌರ್ಮೆಂಟ್ ತೋಲತ್ತದ 7,550, ಅದನ್ನು ಇನ್ನ ರೊಕ್ಕ ರಿಲೀಸ್ ಆಗಿಲ್ಲ. ಕೇಂದ್ರ ಸರ್ಕಾರ 450 ಹತ್ತದ, ನಫಾರ್ದವ್ರು ತೋಲತ್ತಾರ, ಅದ್ರ ಎಂಟ್ರಿ ಮಾಡಲಾಗ್ಯಾರ 450 ರೂಪಾಯಿ ರೀ. ಈಗ ನಮಗದ ಅದೇನು ಬೇಕಾಗಿಲ್ಲ, ನಮ್ಗೆ 10,000 ರೂಪಾಯಿ ನಿಗದಿ ಮಾಡ್ಬೇಕಾಗ್ಯಾರ ರೈತರು.
ಇವತ್ತ ಬಾಗಿಲು ಹಾಕಿ ರೈತರಿಗೆ ಒಳಗೆ ಬರಲಾರ್ದಂಥ ಪರಿಸ್ಥಿತಿ ಈ ಜಿಲ್ಲಾಡಳಿತ ಮಾಡ್ತಕ್ಕಂಥದ್ದು ಬಹಳ
ಎತ್ತುಗಳು ಕಳಕೆ ಯಾರು ಹಾಕ್ತಾರ್ರಿ? ಇಲ್ಕೆ ನೀರ್ ಯಾರು ಕೊಡ್ತಾರ್ರಿ? DC ಅವ್ರು ಇಲ್ಲ, ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮಗ್ ಕಾಯ್ಬೇಕು.
ಕೆಟ್ಟದಾಗಿರತಕ್ಕಂಥ ವರ್ತನೆಗಳು.
ನಾವ್ ಎಲ್ಲಿ ನಿಂದಿರ್ತೇವೆ ಅಲ್ಲಿ ಬರ್ರಿ ಸಾಬ್ರೆ ಅನ್ಬೇಕು ನಮಗ.
ರೈತರ ಗೋಳು ಏನು ಅಂತಕ್ಕಂಥ ಜಿಲ್ಲಾಡಳಿತ ಕೇಳಬೇಕು.
ಯಾರು ಕಮಿಷನರು, SP ನಮಗ ಸಾಬ್ರೆ ಬರ್ರಿ ಅನ್ಬೇಕು.
ಅಂಥ ಪರಿಸ್ಥಿತಿ ಒಳಗೆ ಜಿಲ್ಲಾಡಳಿತ ಕೇಳಲ್ಲ ಅಂದಮೇಲೆ ಅವರಿಗೆ ಪೊಲೀಸ್ ಹಚ್ಚಿ ರೈತರಿಗೆ ಬಾಗಿಲು ಹೊರಗೆ ಹಾಕುವಂಥದ್ದಾಗಲಿ, ರೈತರಿಗೆ ಒಳಗೆ ಬಿಡ್ಲಾರ್ದಂಥದ್ದಾಗಲಿ ಜಿಲ್ಲಾಡಳಿತ ಮಾಡೋದು ಬಹಳ ತಪ್ಪಾಗಿರ್ತಕ್ಕಂಥದ್ದು.
ವಿಧಾನಸೌಧ ನಮದಲ್ಲ, ನಾವು ಪಗಾರ ತಗೊಂಬಲ್ಲ, ಅವ್ರು ಪಗಾರ ತಗೋತಾರ. ಅದೇ ತರ ನಾವ್ ಎತ್ತಿನ ಗಾಡಿ ಬಂದವ, ರೈತ ಹಳ್ಳಿ ಹಳ್ಳಿಯಿಂದ ಬಂದು ಗಾಡಿ ಬಂದವ, ಎತ್ತುಗಳು ಬಂದವ, ಖುಷಿಲಿಂದ ಒಳಗ್ ಬಿಡ್ರಿ ನಿಮಗ್ ಖುಷಿಲಿಂದ ಬ್ಯಾರಿಕೇಡ್ ಹಾಕ್ತಿರಿ, ಕೀಲಿ ಹಾಕ್ತಿರಿ, ಒಳಗೆ ಹೆಂಗ್ ಬಿಡಲ್ಲ ಈಗ ನೋಡ್ರಿ.
ಆ ನಿಟ್ಟಿನಲ್ಲಿ ರೈತರಿಗೆ ಏನಿದೆ ಅವ್ರ ಪರಿಸ್ಥಿತಿ ಅಂತಕ್ಕಂಥ ಜಿಲ್ಲಾಡಳಿತ ಬಂದು ಕೇಳಬೇಕು. ಆ ನಿಟ್ಟಿನಲ್ಲಿ ತಾವು ಜಿಲ್ಲಾಡಳಿತ ಗಮನ ಹರಿಸಿ ಬೇಗ ಬಂದು ಆ ಜಿಲ್ಲಾಡಳಿತ ರೈತರ ಬಗ್ಗೆ ಗೋಳನ್ನು ಕೇಳುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿದೆ.
ಹೇಳ್ರಿ ನೀವು, ಎಲ್ಲಿ ಯಾರು ಹೇಳ್ಬೇಡ್ರಿ, ನಂಗೆ ಹೊಲ ಗೊತ್ತು, ಈ ದೇಶನೇ ಗೊತ್ತದ ನಮ್ಗೆಲ್ಲ. 30.